ನಾವೆಲ್ಲ ಪುಣ್ಯವಂತರು ಇವತ್ತು ನಿಜವಾಗ್ಲು. ಯಾಕಂದ್ರೆ ಇಂಥ ಪೂಜ್ಯರನ್ನ ಪಡೆಯೋದಕ್ಕ ನಾವು ಎಷ್ಟು ಕೋಟಿ ಪುಣ್ಯ ಮಾಡಿದ್ವೋ ಪಂಚಮಸಾಲರು ನನಗೆ ಗೊತ್ತಿಲ್ಲ. ಇದು ನಾನು ಹೊಗಳ್ತಾ ಇಲ್ಲ ಬಂಧುಗಳೇ. ಅವ್ರ ಜೊತೆಗೆ ನಿರಂತರವಾಗಿ ನಾನು ಪೀಠ ಆದಾಗಿಂತ್ರ ಇವತ್ತು ಕಳೆದ ಹನ್ನೆರಡು ವರ್ಷದಿಂದ ಅವರ ಜೊತೆ ಜೊತೆಗೆ ಇರುವಂತವನು ಮನುಷ್ಯ ಇವತ್ತು ವಿಜಯಾನಂದ ಕಾಶಪ್ಪನವರು ಕೂಡ ಅನ್ನೋ ಮಾತನ್ನು ನಾನು ಇವತ್ತು ಗಟ್ಟಿಯಾಗಿ ಹೇಳಕ್ಕೆ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಅವರ ಸ್ವಭಾವ ತಾಯಿಯ ಹೃದಯದ ಸ್ವಭಾವ ನೋಡಿರಿ ನೀವು. ಇವತ್ತು ಗಾಡಿ ಕೊಡಕ್ ಬಂದ್ರು, ಗಾಡಿ ತಗೊಂಡು ನಮ್ಮ ಪೂಜ್ಯರು ತಗೊಳ್ಳಿಲ್ಲ, ಅವ್ರು ಇನ್ನೊಬ್ರು ಪೂಜ್ಯರು ಗಾಡಿ ತಗೊಂಡು ಹೋದವರು ಹೊಳ್ಳಿ ಬಂದೇ ಇಲ್ಲ ಇವತ್ತಿನವರೆಗೂ. ಗಾಡಿ ತಗೊಂಡವ್ರು ಹೊಳ್ಳಿ ಬಂದೇ ಇಲ್ಲ. ಇವತ್ತು ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಈ ದೇಶದಲ್ಲಿ ಯಾರಾದ್ರೂ ಒಬ್ರು ಪೂಜ್ಯರು ಪಣ ತೊಟ್ಟಿದ್ರೆ ಅದು ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ಒಬ್ಬರೇ. ಘಂಟಾಘೋಷವಾಗಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ, ಯಾವ ಪೂಜ್ಯರು ಕೂಡ ಹೋರಾಟಕ್ಕೆ ಬಂದಿಲ್ಲ. ಅಂತಂಬ್ರಿ ನೀವು ಹಿರಿಯರಿದ್ರೆ ನನ್ನ ತಂದೆಯವರು ಯಾವತ್ತಂತ ಕರಿತೀನಿ, ನನ್ನ ಸೋದರಾಗಿದ್ರ ನನ್ನ ಅಂತಂಬ್ರನ್ನ ಕರಿತೀನಿ. ನೀವ್ ಈ ಕೆಲಸ ಮಾಡಬಾಡ್ರಿ. ಸಮಾಜ ಬಂದಾಗ ನಾವು ವೀರಮಾತೆ ಚೆನ್ನಮ್ಮನ ರಕ್ತ ಹಚ್ಕೊಂಡು ಹುಟ್ಟಿದ್ದ ನಿಜವಾದ ಪಂಚಮಸಾಲರಿಗೆ ಹುಟ್ಟಿದ್ರ ನೀವೆಲ್ಲರೂ ಬೀದಿ ಬರ್ರಿ ಅಂತ ಅನ್ನೋ ಮಾತನ್ನ ನಾನು ಗಟ್ಟಿಯಾಗಿ ಕರೆಯನ್ನು ಕೊಡ್ತೀನಿ. ಇವತ್ತು ರಾಜಕೀಯ ಪ್ರಜ್ಞೆ ಇಲ್ಲ ಅಂದ್ರೆ ನಾವು ಇವತ್ತು ಏನು ಮಾಡಕ್ಕಾಗೋದಿಲ್ಲ ಬಂಧುಗಳೇ. ಇವತ್ತು ನಾವು ಪಕ್ಷಾತೀತವಾದ ಹೋರಾಟ ಇರ್ಬೋದು, ಆದ್ರೆ ರಾಜಕೀಯವಾಗಿ ಕೂಡ ನಾವು ಗುರುತಿಸಿಕೊಂಡಾಗ ಇವತ್ತು ಬಸವನಗೌಡ ಪಾಟೀಲ್ ಶಾಸ ಇವತ್ತು ಯತ್ನಾಳ್ ಅವರು ಶಾಸಕರಿದಾರ, ಅರವಿಂದ್ ಬೆಲ್ಲದವರು ಶಾಸಕರಿದಾರ ಅಂತಾನೆ ಇವತ್ತು ಸರ್ಕಾರ ಇವತ್ತು ಕೇಳುವಂತಹ ಪರಿಸ್ಥಿತಿ ಬಂದಿದೆ. ಇವತ್ತು ಸದನದಾಗ ಯಾರು ಎತ್ತಿದ್ರು? ಸದನದಲ್ಲಿ ಗುಡುಗಿದಂತ ಏಕೈಕ ಹೆಬ್ಬುಲಿ ಯಾರಾದ್ರೂ ಇದ್ರೆ ಅದು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವ್ರು ಶಾಸಕರಿಲ್ಲ ಅಂದ್ರೆ ಯಾರು ಎತ್ತಿದ್ರಪ್ಪ ಗಂಡು ಮಕ್ಕಳು? ಇಪ್ಪತ್ತಾರು ಮಂದಿ ಇದಾರೆ, ಹೋಗಿ ಅವ್ರ ಮನೆ ಮುಂದೆ ಕೇಳ್ರಿ. ಇಪ್ಪ.